ಭೀಮನ ಅಮಾವಾಸ್ಯೆ ಪ್ರಯುಕ್ತ ಮಂಡ್ಯದ ಶಕ್ತಿ ದೇವತೆ ಶ್ರೀ ಕಾಳಿಕಾಂಬ ದೇವಾಲಯಕ್ಕೆ ಸಾವಿರಾರು ಭಕ್ತರು ಭೇಟಿ ನೀಡಿ ದೇವಿಯ ದರ್ಶನ ಪಡೆದರು. ಬೆಳಿಗ್ಗೆಯಿಂದಲೇ ಸಾವಿರಾರು ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಾವಿರಾರು ಭಕ್ತಾದಿಗಳು ವಿವಿಧ ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ದೇವರ ದರ್ಶನ ಪಡೆದುಕೊಂಡರು. ದೋಷ ನಿವಾರಣೆಗಾಗಿ ತಡೆ ಒಡೆಯುವ ಕೈಂಕರ್ಯಗಳು ನಡೆದವು. ನೂಕುನುಗ್ಗಲು ಉಂಟಾಗುವುದನ್ನು ತಪ್ಪಿಸಲು ದೇವಾಲಯ ಮತ್ತು ಆಸುಪಾಸಿನಲ್ಲಿ ಪೊಲೀಸರನ್ನು ನಿಯೋಜಿಸಲಾಗಿತ್ತು. ಸ್ಥಳೀಯರು ಮಾತ್ರವಲ್ಲದೆ ವಿವಿಧ ಕಡೆಗಳಿಂದಲೂ ಭಕ್ತರು ಆಗಮಿಸಿ ಪೂಜೆ ಸಲ್ಲಿಸಿದರು. ದೇವಸ್ಥಾನಕ್ಕೆ ಆಗಮಿಸಿದ ಸಾವಿರಾರು ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಶ್ರೀ ಕಾಳಿಕಾಂಬ ಸೇವಾ ಸಮಿತಿ ಟ್ರಸ್ಟ್ ಅಧ್ಯಕ್ಷ ಎಂಎಸ್ ಆತ್ಮಾನಂದ ಮಾತನಾಡಿ, ಪ್ರತಿ ಕುಟುಂಬವು ದೇವರಲ್ಲಿ ಪ್ರಾರ್ಥನೆ ಮಾಡಿ ಸಮಾಜಕ್ಕೆ, ಕುಟುಂಬಕ್ಕೆ, ರಾಷ್ಟ್ರಕ್ಕೆ ಒಳ್ಳೆಯದಾಗಲಿ ಎಂದು ಪರಮಾತ್ಮನಲ್ಲಿ ಪ್ರಾರ್ಥನೆ ಸಲ್ಲಿಸುವ ದಿನವಾಗಿದೆ ಎಂದರು.
ಇಂದು ಭೀಮನ ಅಮಾವಾಸ್ಯೆ. ನಮ್ಮ ಇಡೀ ದೇಶದಲ್ಲೆಲ್ಲವೂ ಕೂಡ ಈ ಭೀಮನ ಅಮಾವಾಸ್ಯೆಯನ್ನು ಭಾಳ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಆಚರಿಸ್ತಾ ಇರ್ತಕ್ಕಂಥದ್ದು. ಪ್ರತಿಯೊಂದು ಕುಟುಂಬವೂ ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅಮ್ಮ ಸಮಾಜಕ್ಕೆ ಒಳ್ಳೆಯದಾಗಲಿ, ಅವರ ಗೃಹಕೃತ್ಯ ಒಳ್ಳೆಯದಾಗಲಿ, ರಾಷ್ಟ್ರಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ಒಂದು ಪರಮಾತ್ಮನನ್ನು ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಕ್ಕಂಥ ದಿವಸ. ನಮ್ಮ ಕಾಳಿಕಾಂಬ ಸೇವಾ ಸಮಿತಿಯ ಒಂದು ಆಶ್ರಯದಲ್ಲಿ ಅಥವಾ ಸೇವಾ ಸಮಿತಿಯಿಂದ ವಾರ್ಷಿಕ ಅಂದರೆ ಒಂದು ಚಂಡಿಕಾ ಹೋಮವನ್ನು ನಮ್ಮ ದೇವಸ್ಥಾನದಲ್ಲಿ ನಾವು ಆ ಪುಣ್ಯ ಕಾರ್ಯವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಭೀಮನ ಅಮಾವಾಸ್ಯೆಯನ್ನು ಇಲ್ಲಿ ನಾವು ನಮ್ಮ ಕಾಳಿಕಾಂಬ ದೇವಾಲಯದಲ್ಲಿ ಕಾಳಮ್ಮನ ಒಂದು ದರ್ಶನ ಪಡೆಯುವುದರ ಮೂಲಕ ಎಲ್ಲ ಭಕ್ತಾದಿಗಳು ಕೂಡ ತಾವು ಪುನೀತರಾಗಿದೆ ಅಂತ ಹೇಳಿ ಅವರು ತಮಗೆ, ತಮ್ಮ ಕುಟುಂಬಕ್ಕೆ, ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥಿಸ್ತಕ್ಕಂಥ ಶುಭ ದಿವಸ ಇರ್ತಕ್ಕಂಥದ್ದು. ಬೆಳಗ್ಗೆಯಿಂದಲೂ ಕೂಡ ಈ ಒಂದು ಕಾರ್ಯದಲ್ಲಿ ಸಹಸ್ರಾರು ಜನರು ಪಾಲ್ಗೊಂಡಿದ್ದಾರೆ. ಈ ಎರಡೂ ಕಾರ್ಯಗಳನ್ನು ಕೂಡ ನಮ್ಮ ಸೇವಾ ಸಂಸ್ಥೆಯ ಎಲ್ಲ ಮಾನ್ಯ ಸದಸ್ಯರ ಸಹಕಾರದಿಂದ, ಭಕ್ತಾದಿಗಳ ಸಹಕಾರದಿಂದ, ದೇವಸ್ಥಾನದ ಒಂದು ಅರ್ಚಕರ ಒಂದು ನೇತೃತ್ವದಲ್ಲಿ ಈ ಕಾರ್ಯಗಳನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಚಂಡಿಕಾ ಹೋಮನ ಕಳೆದ ಎರಡು ಮೂರು ತಿಂಗಳ ಹಿಂದೆ ನಾವು ಆಚರಣೆ ಮಾಡಿದ್ದು. ಇವತ್ತು ಕೂಡ ನಾವು ಭೀಮನ ಅಮಾವಾಸ್ಯೆಯನ್ನು ಪ್ರಸಾದ ವಿನಿಯೋಗದೊಡನೆ ದೇವರ ದರ್ಶನವನ್ನು ಪಡಿತಾ ಇರ್ತಕ್ಕಂಥದ್ದು ನಮಗೆ ನಿಜಕ್ಕೂ ಕೂಡ ಭಾಳ ಆತ್ಮತೃಪ್ತಿಯನ್ನು ನಮ್ಮ ದೇವಸ್ಥಾನದ ಸಮಸ್ತರಿಗೂ ಸಹ ಬಂದಿರತಕ್ಕಂಥದ್ದನ್ನು.
ಅರ್ಚಕರಾದ ಚಿರು ಮಾತನಾಡಿ, ಪತಿಪತ್ನಿಯರ ಸೌಹಾರ್ದವನ್ನು ಗಟ್ಟಿಗೊಳಿಸುವುದಕ್ಕಾಗಿ ಇರುವ ಸಾಂಪ್ರದಾಯಿಕ ಪ್ರಕಲ್ಪವಾಗಿ ಬಲು ಮುಖ್ಯವೆನ್ನಿಸಿಕೊಳ್ಳುತ್ತದೆ ಎಂದು ತಿಳಿಸಿದರು.
ಮಂಡ್ಯ ಜಿಲ್ಲೆಯ ಗ್ರಾಮ ದೇವತೆಯಾದಂತಹ ಕಾಳಿಕಾಂಬ ದೇವಿಯ ದೇವಸ್ಥಾನದಲ್ಲಿ ಇಂದು ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಿಕೊಂಡು ದಂಪತಿಗಳ ಸಹಿತವಾಗಿ ಗ್ರಾಮದೇವತೆಯಾದ ಕಾಳಿಕಾಂಬ ದೇವಿಯ ದರ್ಶನಕ್ಕೆ ಭಕ್ತಾದಿಗಳು ಜನಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ. ಇದು ಸಾವಿರದ ಎಂಟುನೂರ ಇಪ್ಪತ್ತ್ಮೂರನೇ ಇಸ್ವಿಯಿಂದನೂ ಕೂಡ ಈ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂತಹ ಕಾಳಿಕಾದೇವಿ ಅಂದರೆ ಕಾಳಮ್ಮ ಅಂತ ಹೇಳಿ ಕರಿತೀವಿ. ಏಳು ಗ್ರಾಮಕ್ಕೆ ಸೇರಿದಂತಹ ಕಾಳಿಕಾ ದೇವಿಯ ದರ್ಶನವನ್ನು ಪಡೆದು ಮತ್ತೆ ಇಲ್ಲಿ ನಡೀತಕ್ಕಂತಹ ಧಾರ್ಮಿಕವಾಗಿ ನಡ್ಕೊಂಡು ಬಂದಿರತಕ್ಕಂತಹ ಎಲ್ಲ ಪೂಜಾ ವಿಧ ವಿಧಿವಿಧಾನಗಳೆಲ್ಲ ಆ ಪಡೆದುಕೊಂಡು ಆ ವಿಧಿವಿಧಾನಗಳನ್ನು ನೋಡಿ ಜನರು ಪುನೀತರಾಗಿ ದೇವಿಯ ಸಾನ್ನಿಧ್ಯದಲ್ಲಿ ತಡೆ ಓಡಿಸುವಂಥದ್ದಾಗಲಿ, ಅರ್ಚನೆ ಮಾಡಿಸುವಂಥದ್ದಾಗಲಿ, ಮತ್ತು ತುಪ್ಪದ ಆರತಿಯನ್ನು ಮಾಡೋದು ಮಾಡ್ತಕ್ಕಂಥದ್ದಾಗಲಿ, ನಿಂಬೆಹಣ್ಣು ಆರತಿಗಳು ಮಾಡ್ತಕ್ಕಂಥದ್ದಾಗಲಿ, ಬೆಲ್ಲದ ಆರತಿಯನ್ನು ಮಾಡ್ತಕ್ಕಂಥದ್ದಾಗಲಿ ಎಲ್ಲವೂ ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಶಂಕರ್, ರಾಮಕೃಷ್ಣ, ಹರೀಶ್, ನಂದೀಶ್, ಸಂಪತ್, ಗುಡ್ಡಪ್ಪ ಸೇರಿದಂತೆ ಇನ್ನಿತರರು ಇದ್ದರು. ಶ್ರೀ ಬಿಸಿಲು ಮಾರಮ್ಮ ದೇವಸ್ಥಾನದಲ್ಲಿ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಸಾವಿರಾರು ಭಕ್ತಾದಿಗಳು ವಿವಿಧ ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ದೇವರ ದರ್ಶನ ಪಡೆದುಕೊಂಡರು.
ಇಲ್ಲಿಗೆ ಬನ್ನಿ. ಬನ್ನಿ ಮುಂದೆ ಬನ್ನಿ.
ಒಂದೊಂದೇ ಎಷ್ಟು ತಂದಿರೋ ಫಸ್ಟ್ ನಿಮಗೆ ನಿಮಗೋಸ್ಕರ ಚೇಂಜ್ ಯಾರೇ ಬಾ. ಹಾ ತಾಯಿ ಯಾರು ಅದು ಹೆಸರಣ್ಣ. ಆಮೇಲೆ
ಮಂಡ್ಯದ ಆನೆಕೆರೆ ಬೀದಿ ಕಾಂಗ್ರೆಸ್ ಮುಖಂಡರಾದ ಆದರ್ಶ ಗೌಡ ಅವರ ನೇತೃತ್ವದಲ್ಲಿ ಆನೆಕೆರೆ ಬೀದಿ ಗ್ರಾಮಸ್ಥರ ಸಹಕಾರದೊಂದಿಗೆ ದೇವಸ್ಥಾನಕ್ಕೆ ಆಗಮಿಸಿದ ಸಾವಿರಾರು ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಪ್ರತಿವರ್ಷವೂ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಶ್ರೀ ಬಿಸಿಲು ಮಾರಮ್ಮ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆಯನ್ನು ಆನೆಕೆರೆ ಬೀದಿ ಗ್ರಾಮಸ್ಥರ ಒಗ್ಗಟ್ಟಿನಿಂದ ನೆರವೇರಿಸುತ್ತಾ ಬಂದಿದ್ದು, ಹೀಗೆ ಮುಂದುವರೆಸಿಕೊಂಡು ಹೋಗಲಿದ್ದೇವೆ. ಬಿಸಿಲು ಮಾರಮ್ಮ ಎಲ್ಲರಿಗೂ ಒಳ್ಳೆಯದು ಮಾಡಲು ಎಂದು ಕಾಂಗ್ರೆಸ್ ಮುಖಂಡರಾದ ಆದರ್ಶಗೌಡ ಆಶಿಸಿದರು.
ಭೀಮನ ಅಮಾವಾಸ್ಯೆ ಪ್ರಯುಕ್ತ ಪ್ರಸಾದ ವಿನಿಯೋಗ ಮಾಡ್ತಾ ಇದೀವಿ. ಪ್ರತಿ ವರ್ಷನೂ ಇದೇ ತರ ನಾವು ಆಚರಣೆ ಮಾಡ್ಕೊ ಬರ್ತಾ ಇದೀವಿ. ಇದನ್ನ ನಮ್ಮ ಆನೆಕೆರೆ ಬೀದಿ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಗ್ಗಟ್ಟಿನಿಂದ ಮಾಡ್ತಾ ಇದೀವಿ. ಎಲ್ರಿಗೂ ದೇವರು ಬಿಸಿಲು ಮಾರಮ್ಮ, ಕಾಳಮ್ಮ ತಾಯಿ ಎಲ್ರಿಗೂ ಒಳ್ಳೇದ್ ಮಾಡ್ಕೊಂಡು ಎಲ್ಲರಿಗೂ ಒಳ್ಳೇದ್ ಮಾಡ್ಕೊಂಡು ಹೋಗ್ಲಿ.
ಈ ಸಂದರ್ಭದಲ್ಲಿ ಶ್ರೀ ಬಿಸಿಲು ಮಾರಮ್ಮ ಅಭ್ಯುದಯ ಟ್ರಸ್ಟ್ ಅಧ್ಯಕ್ಷ ಮಹೇಶ್ ಭೂಮಿಕಾ ಗ್ರೂಪ್ ಸೇರಿದಂತೆ ಆನೆಕೆರೆ ಬೀದಿ ಗ್ರಾಮಸ್ಥರು ಇದ್ದರು. ನಿರ್ಮಲ ಭೂಮಾತಾ ಟ್ರಸ್ಟ್ ವತಿಯಿಂದ ಡಾಕ್ಟರ್ ಸುಭಾಷ್ ಪಾಳೇಕಾರ್ ಅವರ ಎಪ್ಪತ್ತಾರನೇ ಜನ್ಮದಿನದ ಅಂಗವಾಗಿ ಗುರುವಂದನಾ ಸುಭಾಷ್ ಪಾಳೇಕಾರ್ ಕೃಷಿ ಕಾರ್ಯಾಗಾರ, ರೈತರ ಸೇರ್ಪಡೆ ಹಾಗೂ ಒಂದು ದಿನದ ಜಿಲ್ಲಾ ಮಟ್ಟದ ಕೃಷಿ ಕಾರ್ಯಾಗಾರವನ್ನು ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ಅನಂತರಾವ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಭಾಷ್ ಪಾಳೇಕಾರ್ ಕೃಷಿಯನ್ನು ಹೊಸದಾಗಿ ಸ್ವಯಂ ಪ್ರೇರಿತವಾಗಿ ಪ್ರಾರಂಭಿಸಲು ಇಚ್ಛಿಸುವ ರೈತರ ಸೇರ್ಪಡೆ ಹಾಗೂ ಅರಿವು ಮೂಡಿಸುವ ಕಾರ್ಯಕ್ರಮ ಇದಾಗಿದೆ ಎಂದರು. ಕಾರ್ಯಾಗಾರದಲ್ಲಿ ರಾಸಾಯನಿಕ ಬಳಸದೆ ವಿಷಮುಕ್ತವಾಗಿ ಬೀಜಾಮೃತ, ಜೀವಾಮೃತ, ಹೊದಿಕೆ, ಆರ್ದ್ರತೆ ಬಳಸಿ ಭತ್ತ, ರಾಗಿ, ತರಕಾರಿ, ತೋಟಗಾರಿಕೆ ಬೆಳೆಗಳನ್ನು ಬೆಳೆಯುವ ವಿಸ್ತಾರ ತರಬೇತಿ ಇರಲಿದ್ದು, ಭಾಗವಹಿಸಲು ನೋಂದಾಯಿಸುವವರು ಸಂಪರ್ಕಿಸಿ ನೋಂದಾಯಿಸಿಕೊಳ್ಳಬಹುದಾಗಿದೆ ಎಂದು ವಿವರಿಸಿದರು.
ರೈತರಲ್ಲಿ, ಅದು ಮಂಡ್ಯ ಜಿಲ್ಲೆಯ ರೈತರಲ್ಲಿ ಈ ಒಂದು ಕೃಷಿ ವಿಧಾನದ ಪರಿಚಯ ಮಾಡಬೇಕು.
ಹಾಗಾಗಿ ಕಾರ್ಯಾಗಾರ, ಗುರುಗಳ ಹುಟ್ಟು ಹಬ್ಬದ ಆಚರಣೆ ಮತ್ತು ಸುಭಾಷ್ ಪಾಳೇಕರ್ ಕೃಷಿಗೆ ರೈತರ ಸೇರ್ಪಡೆ ಕಾರ್ಯಕ್ರಮ, ಈ ಒಂದು ನಿಟ್ಟಲ್ಲಿ ನಾವು ಹೇಳ್ತಾ ಇದ್ದೀವಿ. ಕಬ್ಬಿರ್ಬೋದು, ಭತ್ತ ಇರ್ಬೋದು, ರಾಗಿ ಇರ್ಬೋದು, ಯಾವುದೇ ಇರ್ಬೋದು, ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯನ್ನು ಅನುಸರಿಸಿ ಬೆಳೆದಿದ್ದೇ ಆದರೆ ನಿಮಗೆ ಯಾವುದೇ ವಿಷ ರಾಸಾಯನಿಕಗಳ ಉಳಿಕೆಗಳಿಲ್ಲದೇ ಕ್ಯಾನ್ಸರ್ ಕಾರಕವಾದಂಥ ಕ್ಯಾಡ್ಮಿಯಂ, ಆರ್ಸೆನಲ್, ಲೆಡ್ ಅಥವಾ ಮೇಲ್ತುತ್ತ ಇದ್ಯಾವುದು ಉಳಿಕೆ ಇಲ್ಲದಂತೆಯೇ ಆರೋಗ್ಯದಾಯಕವಾದ ರೋಗ ನಿರೋಧಕ ಶಕ್ತಿ ಉಳ್ಳಂಥ ಆಹಾರ ಪದ್ಧತಿಯ ಆಹಾರವನ್ನು ನಮ್ಮ ಊಟ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಕಾಯಿಲೆಗಳು ಬಂದರೆ ಅದರ ಒಂದು ಕಷ್ಟ ನಷ್ಟ ದೈಹಿಕವಾಗಿ ನಾವು ಜರ್ಜರಿತ ಆಗ್ತಕ್ಕಂಥ ವಿಚಾರ ಬಂದವ್ರಿಗೆ ಗೊತ್ತಿರುತ್ತದು. ಆ ಅನುಭವಿಸ್ತಾ ಇದ್ದೀವಿ. ಇವತ್ತು ಡಯಾಬಿಟಿಸ್ ಬಂದಂಥ ಇದರಿಂದ ಮನುಷ್ಯನ ಅರ್ಧ ಭಾಗ ಅವನ ಏನು ಶಕ್ತಿ ಇದೆ ಅದನ್ನು ಅರ್ಧ ಭಾಗ ಮೊಟಕುಗೊಳಿಸುತ್ತೆ. ಸರಿಯಾಗಿ ಊಟ ತಿಂಡಿ ಮೇಂಟೈನ್ ಮಾಡದೇ ಪಕ್ಷದಲ್ಲಿ, ಮಾತ್ರೆ ತೊಗೊಳ್ಳದೇ ಪಕ್ಷದಲ್ಲಿ ಆ ಮಾತ್ರೆ ತೊಗೊಳ್ಳೋಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ ತಿಂಗಳಿಗೆ. ಜೊತೆ ಕ್ಯಾನ್ಸರ್ನಂಥ ಕಾಯಿಲೆಗಳು ಬಂದರೆ ಉಳಿಯೋದೂ ಇಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಆಗುತ್ತೆ. ಇದು ಬೇಡ, ಈಗ ಆಯಿತು, ಕ ತಪ್ಪಾಗಿದೆ, ಸರಿ ಮಾಡ್ಕೊಳ್ಳೋದು ನಿಟ್ಟಲ್ಲಿ ಹೋಗೋಣ ಅಂಥೇಳಿ ಈ ಪ್ರತಿಯೊಬ್ಬ ರೈತರಿಗೆ ಸಮಗ್ರವಾದ ಒಂದು ತರಬೇತಿ ಬೇಕು, ಅವ್ನಿಗೆ ಅನುಭವ ಆಗಬೇಕು. ಯಾಕೆಂದರೆ ಕೃಷಿ ಮಾಡ್ತಕ್ಕಂಥದ್ದು ಒಂದು ಸ್ವಂತ ಅನುಭವ, ಅವನ ಲ್ಯಾಂಡ್ಗೆ, ಅವನ ಕೃಷಿ ಭೂಮಿಗೆ ಅವನೇ ವಿಜ್ಞಾನಿ. ಅದಕ್ಕೋಸ್ಕರ ಹತ್ತು ಕುಂಟೆಯಲ್ಲಿ ಮಾಡೋದಕ್ಕೋಸ್ಕರ ಪ್ರೇರಣೆ ಮಾಡ್ತಾಯಿದ್ದೀವಿ. ಅದರಲ್ಲಿ ನಾಟಿ ತಳಿಗಳು, ಸ್ವಾದ, ಸುಗಂಧ, ಪೌಷ್ಟಿಕತೆ ಇರ್ತಕ್ಕಂಥದ್ದು ನಾಟಿ ತಳಿಗಳು. ಅದರ ರೋಗ ನಿರೋಧಕ ಶಕ್ತಿ ಇದೆ, ಆರೋಗ್ಯದಾಯಕವಂಥ ಗುಣ ಇದೆ. ಆ ಒಂದು ತಳಿಗಳನ್ನು ಬೆಳೆಸಬೇಕು ಅನ್ನೋ ದೃಷ್ಟಿಯಲ್ಲಿ ಲಾಭದಾಯಕ ಜೊತೆಗೆ ಈಗ ನಾವು ಅದೇ ಯೋಚನೆ ಮಾಡಿದ್ವಿ. ರಾಜಮುಡಿ ಭತ್ತವನ್ನು, ಉಳಿಕೆ ಎಲ್ಲ ಭತ್ತವನ್ನು ಮಿಲ್ ಮಾಡಿಸಿದ್ರೆ ಅರವತ್ತೆರಡರಿಂದ ಅರವತ್ತೆಂಟು ಪರ್ಸೆಂಟ್ ಇಳುವರಿ ಬರುತ್ತೆ, ಅರವತ್ತೆಂಟರವರೆಗೂ ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಜೀರಿಗೆ ಸಣ್ಣ ಅಂತಕ್ಕಂಥದ್ದು ಎಪ್ಪತ್ತೆರಡು ಬರುತ್ತೆ. ಆದರೆ ಅನ್ಪಾಲಿಶ್ಡ್ ಅಂತ ಯಾವುದು ಊಟ ಮಾಡೋಕ್ಕಾಗಲ್ಲ. ರಾಜಮುಡಿ ಭತ್ತ ಒಂದೇ ಅನ್ಪಾಲಿಶ್ಡ್ ಊಟ ಮಾಡೋಕ್ಕೆ ಸಾಧ್ಯ. ಅನ್ಪಾಲಿಶ್ಡ್ ಮಾಡಿದ್ರೆ ತೊಂಬತ್ತು ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ಇಳುವರಿ ಬರುತ್ತೆ ಅದರಲ್ಲಿ. ಅದರಲ್ಲಿ ಭತ್ತದ ಇಳುವರಿ ಹದಿನೈದು ಕ್ವಿಂಟಾಲು, ಅಕ್ಕಿ ಇಳುವರಿ ಹದಿಮೂರು ಕ್ವಿಂಟಾಲು. ಒಂದು ಕೆ ಜಿ ಅಕ್ಕಿ ನೂರು ರೂಪಾಯಿ ಮಾರಾಟ ಆಗ್ತಾಯಿದೆ ಈಗ, ನಾನೇ ಮಾರ್ತಾಯಿದ್ದೀನಿ. ಅಲ್ಲಿಗೆ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಒಂದು ಎಕರೆಗೆ ಒಬ್ಬ ಮನುಷ್ಯ, ಒಬ್ಬ ರೈತ ಸಂಪಾದನೆ ಮಾಡ್ತಾನೆ. ಅಂದರೆ ಸುಭಾಷ್ ಪಾಳೇಕರ್ ಕೃಷಿಲಿ ಮಾಡಬೇಕು ಅವರು. ಬೇರೆ ಕೃಷಿಲಿ ಮಾಡಿದ್ರೆ, ರಾಸಾಯನಿಕ ಕೃಷಿಲಿ ಮಾಡಿದ್ರೆ ಅನ್ನ ಗಟ್ಟಿಯಾಗಿಬಿಡುತ್ತೆ. ಅನ್ನ ಸ್ವಾದ, ಸುಗಂಧ, ಪೌಷ್ಟಿಕತೆ ಬೇಕಂದರೆ ಸುಭಾಷ್ ಪಾಳೇಕರ್ ಕೃಷಿಲೇ ಮಾಡಬೇಕು, ಹಸಿರು ಗೊಬ್ಬರ ಹಾಕಿ. ಆ ನಿಟ್ಟಿನಲ್ಲಿ ರೈತರ ಆದಾಯವನ್ನು ಹೆಚ್ಚಿಸುವ ಒಂದು ವಿಧಾನವನ್ನು ಹೇಳ್ಕೊಡೋದು. ಎರಡನೇದು ರಫ್ತು. ಇವತ್ತೇನು ರಫ್ತು ಆಗ್ತಾಯಿದೆ, ಸಾಕಷ್ಟು ರಫ್ತು ಆಹಾರ ಉತ್ಪನ್ನಗಳಿಗೆ, ಬೆಲ್ಲ ಇದಕ್ಕೆಲ್ಲ ಹೊರದೇಶಗಳಲ್ಲಿ ನಿಷೇಧ ಮಾಡಿದ್ದಾರೆ. ಯಾಕೆಂದರೆ ಅತಿಯಾದ ರಾಸಾಯನಿಕ ಉಳಿಕೆ ಇದೆ ಅಂಥೇಳಿ. ಈ ನಮ್ಮ ಒಂದು ಈ ಒಂದು ಸಿಸ್ಟಮ್ ಪದ್ಧತಿ ಅನುಸರಿಸಿದಾಗ ಆ ಯಾವುದೇ ಉಳಿಕೆಯಲ್ಲಿ ರಫ್ತಿಗೆ ಮುಂದಿನ ದಿವಸದಲ್ಲಿ ಒಂದು ಅವಕಾಶ ಇದೆ ಅಂಥೇಳಿ. ಮೂರನೇದು ಕಬ್ಬು. ಕಬ್ಬನ್ನು ಇವತ್ತು ಕಬ್ಬು ಬೆಳೆದಿದ್ದಾರೆ, ಕಬ್ಬು ಕಡಿಯೋದಕ್ಕೆ ಆಳ್ಗಳನ್ನ ಕಾಲಿಡಿಯೋ ಪರಿಸ್ಥಿತಿ ಬಂದಿದೆ. ಕಬ್ಬು ಕಡಿದು ಸಾಗ್ಸೋಕ್ಕಾಗ್ತಾಯಿಲ್ಲ. ಆ ನಿಟ್ಟಲ್ಲಿ ಹೆಚ್ಚು ಕಬ್ಬು ಬೇಡಲೇ ಬೇಡ, ಆದಷ್ಟು ಕಡಿಮೆ ಒಂದು ಹತ್ತು ಕ್ವಿಂಟಲ್ ಮಾಡಿಕೊಂಡ್ರೆ ಒಂದು ಲಕ್ಷ ರೂಪಾಯಿವರೆಗೂ ಸಂಪಾದನೆ ಮಾಡ್ಬೋದು ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯಲ್ಲಿ ಒಂದು ಹತ್ತು ಕ್ವಿಂಟಲ್ ಕಬ್ಬು ಬೆಳೆದ್ರೆ.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಎಂಎನ್ ಮಹೇಶ್ ಕುಮಾರ್, ಕಾರ್ಯದರ್ಶಿ ದಯಾನಂದ, ಸದಸ್ಯರಾದ ಚಂದ್ರಶೇಖರ್, ವೆಂಕಟೇಶ್ ಇದ್ದರು.
ಅಹಿಂದ ಹೆಸರಿನಲ್ಲಿ ಎಸ್ಸಿ ಎಸ್ಟಿಗಳ ಮತವನ್ನು ಸಾರಾಸಗಟಾಗಿ ಪಡೆದು ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಸ್ಸಿ ಎಸ್ಟಿ ನೌಕರರಿಗೆ ನೇಮಕಾತಿ ಮತ್ತು ಬಡ್ತಿಯಲ್ಲಿ ದೊಡ್ಡಮಟ್ಟದ ಅನ್ಯಾಯ ಮಾಡುತ್ತಿದೆ ಎಂದು ಬಿಎಸ್ಪಿ ರಾಜ್ಯಾಧ್ಯಕ್ಷ ಎಂ ಕೃಷ್ಣಮೂರ್ತಿ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವೋಟು ಮತ್ತು ಅಧಿಕಾರಕ್ಕಾಗಿ ನಾವು ದಲಿತಪರ ಎಂದು ಹೇಳಿಕೊಳ್ಳುವ ಸಿದ್ದರಾಮಯ್ಯರವರ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೇವಲ ಒಂದು ಜಿಲ್ಲೆಗೆ ಮಾತ್ರ ಎಸ್ಸಿ ಎಸ್ಟಿ ಸಮಾಜಕ್ಕೆ ಸೇರಿದ ಜಿಲ್ಲಾಧಿಕಾರಿಯನ್ನು ನೇಮಕ ಮಾಡಿದೆ. ಬಿಜೆಪಿ ಅವಧಿಯಲ್ಲಿ ಹನ್ನೊಂದು ಹುದ್ದೆಗಳಲ್ಲಿ ಜಿಲ್ಲಾಧಿಕಾರಿಯಂತಹ ಮಹತ್ವದ ಹುದ್ದೆಗಳನ್ನು ನೀಡಿತ್ತು ಎಂದರು. ಇನ್ನು ರಾಜ್ಯದ ಪದವಿಪೂರ್ವ ಶಿಕ್ಷಣ, ಗೃಹ, ಅರಣ್ಯ, ತೋಟಗಾರಿಕೆ, ಕೃಷಿ, ನಗರಾಭಿವೃದ್ಧಿ, ಸಾರಿಗೆ, ಇಂಧನ ಸೇರಿದಂತೆ ಹಲವಾರು ಇಲಾಖೆಗಳಲ್ಲಿ ಮುಂಬಡ್ತಿಗೆ ಅರ್ಹರಾಗಿರುವ ಎಸ್ಸಿ ಎಸ್ಟಿ ನೌಕರರಿಗೆ ಸಕಾಲದಲ್ಲಿ ಬಡ್ತಿ ನೀಡದೆ ವಂಚನೆ ಮಾಡಲಾಗುತ್ತಿದೆ ಎಂದು ಉದಾಹರಣೆ ನೀಡಿ ಆರೋಪಿಸಿದರು.
ಕರ್ನಾಟಕದಲ್ಲಿ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಶೇಕಡ ತೊಂಬತ್ತು percent S C S T ಮತದಾರರು ವೋಟ್ ಹಾಕಿದ್ದಾರೆ. ಜೊತೆಗೆ ಆ ಸಂದರ್ಭದಲ್ಲಿದ್ದಂಥ ಎಸ್ ಸಿ ಎಸ್ ಟಿ ನೌಕರ ಸಂಘಟನೆಗಳ ಮುಖಂಡರುಗಳು, ದಲಿತ ಸಂಘಟನೆಗಳ ಮುಖಂಡರುಗಳು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕಂತೇಳಿ ಇಡೀ ಎಸ್ ಸಿ ಎಸ್ ಟಿ ಸಮುದಾಯವನ್ನು ಓಲೈಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಸೊ ಅದರ ಪರಿಣಾಮವಾಗಿ ಎರಡನೇ ಬಾರಿಗೆ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾದರು. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಆದರೆ ಎಸ್ ಸಿ ಎಸ್ ಟಿಗಳ ಅಖಂಡ ಬೆಂಬಲವನ್ನು ಪಡೆದು ಅಧಿಕಾರಕ್ಕೆ ಬಂದಂಥ ಈ ಸರ್ಕಾರ ಎಸ್ ಸಿ ಎಸ್ ಟಿಗಳ ಅಧಿಕಾರಿಗಳಿಗೆ ಮತ್ತು ನೌಕರರಿಗೆ ಭಾಳ ದೊಡ್ಡ ಅನ್ಯಾಯವನ್ನು ಮಾಡ್ತಾ ಇವೆ. ಭಾಳ ಮುಖ್ಯವಾಗಿ ಇವತ್ತು ಮೂವತ್ತೊಂದು ಜಿಲ್ಲೆಗಳಿದೆ ಕರ್ನಾಟಕದಲ್ಲಿ. ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೇವಲ ಒಂದು ಜಿಲ್ಲೆಯಲ್ಲಿ ಮಾತ್ರ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದಂಥ ಜಿಲ್ಲಾಧಿಕಾರಿ ಇದ್ದಾರೆ. ಬಹುಶಃ ದಲಿತರ ವಿರೋಧಿ ಮನುವಾದಿ ಪಕ್ಷ ಅಂತ ಹೇಳ್ತಕ್ಕಂಥ ಬಿ ಜೆ ಪಿ ಅಧಿಕಾರದಲ್ಲಿದ್ದಾಗ ಹನ್ನೊಂದು ಜಿಲ್ಲೆಯಲ್ಲಿ ಎಸ್ ಸಿ ಎಸ್ ಟಿ ಜಿಲ್ಲಾಧಿಕಾರಿಗಳಿದ್ದರು. ಆದರೆ ನಾವು ದಲಿತರ ಪರ, ನಾನೇ ದಲಿತ, ದಲಿತ ರಾಮಯ್ಯ ಅಂತ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ. ನಾವು ಎಸ್ ಸಿ ಎಸ್ ಟಿಗಳ ಪರ, ಮೈನಾರಿಟಿ ಪರ, ಹಿಂದುಳಿದ ಜಾತಿಗಳ ಪರ ಅಂತ ಹೇಳ್ತಕ್ಕಂಥ ಕಾಂಗ್ರೆಸ್, ಈ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ದಲಿತ ಸಮುದಾಯಕ್ಕೆ ಸೇರಿರೋರಾಗಿದ್ದಾರೆ.
ಈ ಪಕ್ಷದ ಕಾಂಗ್ರೆಸ್ನ ಹೈಕಮಾಂಡ್ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರತಿಯನ್ನು ಹಿಡ್ಕೊಂಡು ನಾವು ಸಂವಿಧಾನದ ಪರ ಅಂತ ಹೇಳ್ತಾರೆ, ಹಿಂದುಳಿದ ಜಾತಿಗಳು S C S T O B ಸಿಗಳ ಪರ ಅಂತ ಹೇಳ್ತಾರೆ. ಆದರೆ ಅಂಥ ಸರ್ಕಾರದಲ್ಲಿ ಇಡೀ ರಾಜ್ಯದಲ್ಲಿ ಕೇವಲ ಒಬ್ಬ ದಲ್ ದಲಿತ ಜಿಲ್ಲಾಧಿಕಾರಿ ಇದ್ದಾರೆ. ಸುಮಾರು ಇಪ್ಪತ್ತರಿಂದ ಮೂವತ್ತು ಜನ I A S ಅಧಿಕಾರಿಗಳು, S C S T I I A S ಅಧಿಕಾರಿಗಳು ಜಿಲ್ಲಾಧಿಕಾರಿಗಳಾಗ್ತಕ್ಕಂಥ ಅರ್ಹತೆ ಇದ್ರೂ ಅವ್ರನ್ನ ಜಿಲ್ಲಾಧಿಕಾರಿಗಳನ್ನಾಗಿ ನೇಮಕ ಮಾಡಿಲ್ಲ. ನನ್ನ ಪ್ರಶ್ನೆ ಏನಂತಂದರೆ, ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಅಥವಾ ಈ ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತ I A S ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳಾಗ್ತಕ್ಕಂಥ ಸಾಮರ್ಥ್ಯ ಇಲ್ವಾ, ಅಥವಾ ಅವರನ್ನು ಬೇಕು ಅಂತಲೇ ಅಸ್ಪೃಶ್ಯತೆ ಆಚರಣೆ ಮಾಡಿ ಜಿಲ್ಲಾಧಿಕಾರಿ ಹುದ್ದೆಯಿಂದ ದೂರ ಇಟ್ಟಿದ್ದೀರಾ ಅಂತ ಕೇಳಬೇಕಾಗಿದೆ. ಮತ್ತು S C S T I A S ಅಧಿಕಾರಿಗಳಿಗೆ, I P S ಅಧಿಕಾರಿಗಳಿಗೆ ಎಂಥ ಅನ್ಯಾಯ ಮಾಡ್ತಿದ್ದಾರೆ ಅಂದರೆ, ಈಗ ಬೆಂಗಳೂರಿನಲ್ಲಿ ನಗರ ಜಿಲ್ಲೆಯಲ್ಲಿ ಒಬ್ಬ ಎರಡು ಸಾವಿರದ ಹನ್ನೆರಡರ ಬ್ಯಾಚ್ನ ಈ ದಲಿತ ಅಧಿಕಾರಿ S C S T I A S ಅಧಿಕಾರಿ ಲತಾ ಕುಮಾರಿ ಅಂತೇಳಿ ಅವ್ರನ್ನ ಬೆಂಗಳೂರು ನಗರ ಜಿಲ್ಲೆಯ ಸಿ ಇ ಒ ಆಗಿ ನೇಮಕ ಮಾಡ್ತಾರೆ. ಅದೇ ಎರಡು ಸಾವಿರದ ಹದಿನೇಳರ ಬ್ಯಾಚ್ನ ಐದು ವರ್ಷ ಕಿರಿಯವರಾದಂತಹ ಎ ಬಿ ಬಸವರಾಜ್ ಅಂತಕ್ಕಂಥ I A S ಅಧಿಕಾರಿಯನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಯಾಗಿ ನೇಮಕ ಮಾಡ್ತಾರೆ. ಅಂದರೆ ಐದು ವರ್ಷ ಸೀನಿಯರ್ ಇರ್ತಕ್ಕಂಥ ಒಬ್ಬ ದಲಿತ S C S T I A S ಅಧಿಕಾರಿಯನ್ನು ಕೆಳ ಸ್ಥಾನದಲ್ಲಿ ಸಿ ಇ ಒ ದರ್ಜೆನಲ್ಲಿ ಇಡ್ತಾರೆ. ಅವ್ರಿಗಿಂತ ಐದು ವರ್ಷ ಕಿರಿಯರಾದಂಥವ್ರನ್ನ ಜಿಲ್ಲಾಧಿಕಾರಿಗಳಾಗಿ ನೇಮಕ ಮಾಡ್ತಾರೆ. ಇದು ಭಾಳ ದೊಡ್ಡ ಅನ್ಯಾಯ S C S T I A S I I P S ಅಧಿಕಾರಿಗಳಿಗೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ ಇದು. ಅಟ್ the same time ಮಾನ್ಯ ಸಿದ್ದರಾಮಯ್ಯ ಅವರು ತಮ್ಮದೇ ಸಮುದಾಯದ ಕೆ ಎ ಎಸ್ ಅಧಿಕಾರಿಗಳಿಗೆ ಬಡ್ತಿ ನೀಡಿ ಸುಮಾರು ಅವ್ರಿಗೆ ಅರ್ಹತೆ ಅನುಭವಕ್ಕೂ ಮೀರಿದಂಥ ಹುದ್ದೆಗಳನ್ನು ಕೊಟ್ಟಿದ್ದಾರೆ. S C S T I A S I P S ಆಫೀಸರ್ಸ್ಗೆ ಯಾವುದೇ ಸೂಕ್ತವಾದಂಥ ಸ್ಥಾನಮಾನಗಳನ್ನು, ಜಿಲ್ಲಾಧಿಕಾರಿಯಾದಂಥ ಹುದ್ದೆಗಳನ್ನು ಕೊಡದೇನೆ ವಂಚನೆ ಮಾಡ್ತಾ ಇದ್ದಾರೆ. ಆದರೂ ನಾವು ದಲಿತರ ಪರ ಅಂತ ಹೇಳ್ತಾರೆ. ಇದನ್ನು ಬಹುಜನ್ ಸಮಾಜ ಪಾರ್ಟಿ ಈ ದ್ವಂದ್ವವನ್ನು, ಇಬ್ಬಗೆಯ ನೀತಿಯನ್ನು ಖಂಡಿಸುತ್ತೆ. ಮತ್ತು ಅವ್ರಿಗಾಗಿರ್ತಕ್ಕಂಥ ಅನ್ಯಾಯವನ್ನು ತಕ್ಷಣ ಸರಿಪಡಿಸ್ಬೇಕು. ನೀವು ನಿಜವಾಗ್ಲೂ ನಾನು ದಲಿತ ಪರ, ದಲಿತ ಸರ್ಕಾರ ಅಂತ ಹೇಳ್ಕೊಳ್ತಕ್ಕಂಥ ನೈತಿಕತೆ ಇದ್ದರೆ ಈ ಆಗಿರ್ತಕ್ಕಂಥ ಅನ್ಯಾಯವನ್ನು ಭಾಳ ಬೇಗ ಸರಿಪಡಿಸ್ಬೇಕಂತೇಳಿ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರಿಗೆ ಆಗ್ರಹ ಮಾಡ್ತೀನಿ ನಾನು.
ಮುಖ್ಯಮಂತ್ರಿಗಳೇ, ನಿಮ್ಮ ಕುಮ್ಮಕ್ಕು ಮತ್ತು ಕೃಪಾಕಟಾಕ್ಷದಿಂದಲೇ ಭಾರೀ ಪ್ರಮಾಣದ ಭ್ರಷ್ಟಾಚಾರ ನಡೆದಿದೆ. ನಿಮ್ಮ ಬೆಂಬಲಿಗರಿಂದಲೇ ಭ್ರಷ್ಟಾಚಾರ ನಡೆದಿದೆ. ನೀವು ಅಧ್ಯಕ್ಷರನ್ನಾಗಿ ಮಾಡಿದ ವ್ಯಕ್ತಿಯಿಂದಲೇ ಹಗರಣ ನಡೆದಿದೆ. ಆದ ಕಾರಣ ಕೂಡಲೇ ಟಿ ನರಸೀಪುರ ಪುರಸಭೆಯನ್ನು ಸೂಪರ್ಸೀಡ್ ಮಾಡಿ ಆಡಳಿತಾಧಿಕಾರಿಯನ್ನು ನೇಮಿಸುವಂತೆ ಜಿಲ್ಲಾ ಮಾಧ್ಯಮ ವಕ್ತಾರ ದಯಾನಂದ ಪಟೇಲ್ ಆಗ್ರಹಿಸಿದರು. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ತಾಲೂಕು ಬಿಜೆಪಿ ಘಟಕ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪುರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಟಿಎನ್ ನಂಜುಂಡಸ್ವಾಮಿ ಪುರಸಭೆಗೆ ಸ್ವಯಂಘೋಷಿತ ಆಸ್ತಿ ತೆರಿಗೆ ಅಡಿ ಪ್ರತಿವರ್ಷ ಪಾವತಿಸಬೇಕಿರುವ ಆಸ್ತಿ ತೆರಿಗೆಯನ್ನು ಕೆನರಾ ಬ್ಯಾಂಕಿನ ನಕಲಿ ಚಲನ್ ಹಾಗೂ ಮುದ್ರೆ ಬಳಸಿ ಲಕ್ಷಾಂತರ ರುಗಳನ್ನು ವಂಚಿಸಿದ್ದು, ಈತನ ಮೇಲೆ ವಿಶೇಷವಾದ ತನಿಖಾ ತಂಡವನ್ನು ನಿಯೋಜಿಸಿ ಕಳೆದ ಎಂಟು ವರ್ಷಗಳಿಂದ ಹಳೆಯ ಕಡತವನ್ನು ಪರಿಶೀಲಿಸಿ ಸಿಒಡಿ ತನಿಖೆ ಕೈಗೊಂಡು ಕ್ರಮ ಕೈಗೊಳ್ಳಬೇಕೆಂದರು.
ಮುಖ್ಯಮಂತ್ರಿಗಳೇ, ನಿಮ್ಮ ಕೃಪಾ ಕಟಾಕ್ಷದಿಂದನೇ ಈ ಕೆಲಸ ಆಗ್ತಾ ಇದೆ, ನಿಮ್ಮ ಆಶೀರ್ವಾದದಿಂದನೇ ಈ ಕೆಲಸ ಆಗ್ತಾ ಇದೆ. ಉಸ್ತುವಾರಿ ಸಚಿವರು ನಮ್ಮ ನಾಯಕರು ಹೇಳಿದ ಹಾಗೆ ಬೆಳಗ್ಗೆ ಎದ್ರೆ ಮಾತನಾಡ್ತಾರೆ ಅವರು ಎಲ್ಲಾ ವಿಚಾರಗಳ ಬಗ್ಗೆ ಬಹಳ ಆಳವಾದ ಅಧ್ಯಯನ ಮಾಡ್ಕೊಂಡಿದ್ದಾರೆ. ಸ್ವಾಮಿ, ನಿಮ್ಮ ಬೆಂಬಲಿಗರಲ್ವಾ ಇವರು? ನಿಮ್ಮ ಆಶೀರ್ವಾದ ಇಲ್ಲದೆ ಈ ಹಗರಣ ಆಗಿದೆಯಾ? ಅಧ್ಯಕ್ಷರು ಮಾಡಿದ್ದು ನೀವೇ. ಸಚಿವರ ಬೆಂಬಲಿಗರೇ ಇವತ್ತು ಪುರಸಭಾ ಅಧ್ಯಕ್ಷರಾಗಿದ್ದಾರೆ. ಅವರ ದೊಡ್ಡ ಪಡೆ ಪುರಸಭಾ ಅಧಿಕಾರದಲ್ಲಿದೆ. ಇದು ಮೇಲ್ನೋಟಕ್ಕೆ ಸ್ವಂತ ಆ ಒಂದು ಮುಖ್ಯಾಧಿಕಾರಿ ಕಂಪ್ಲೇಂಟ್ ಮಾಡ್ತಾರೆ ಹೋಗಿ, ನಮ್ಮ ನಕಲು ಮಾಡಿ ಚಲನ ವಿತರಣೆ ಮಾಡಿದ್ದಾರೆ ಅಂತೇಳಿ ಮುಖ್ಯಾಧಿಕಾರಿ ಕಂಪ್ಲೇಂಟ್ ಕೊಟ್ಟಂತ ಇತಿಹಾಸ ಕರ್ನಾಟಕದಲ್ಲಿ ಎಲ್ಲಾದ್ರೂ ಇದೆ ಅಂದ್ರೆ ಅದು ಟಿ ನರಸೀಪುರ ಪುರಸಭಾ ಕಚೇರಿಯಲ್ಲಿ ಅಂತ ಹೇಳಲಿಕ್ಕೆ ನಾಚಿಕೆ ಆಗಬೇಕು ಕಾಂಗ್ರೆಸ್ ಸರ್ಕಾರಕ್ಕೆ. ಯಾವ ನೈತಿಕತೆ ಇದೆ ಸ್ವಾಮಿ ನಿಮಗೆ ಮಾತನಾಡ್ಲಿಕ್ಕೆ? ಸಾಧನ ಸಮಾವೇಶ ಮಾಡ್ತೀರಾ? ನಮ್ಮ ಸರ್ಕಾರಿ ಆಸ್ಪತ್ರೆಯ ಶವಾಗಾರ ನೋಡಿ ಬಂದು ನೋಡಿದ್ದೀರಾ ಶವಾಗಾರನ? ಕಾಲ್ ಹಾಕಕ್ಲಿಕ್ಕೆ ಆಗತ್ತ ಅದನ್ನ? ಮುಖ್ಯಮಂತ್ರಿಗಳ ನಾಡಿನ ದೊರೆಯ ಕ್ಷೇತ್ರ ಇದು ವರುಣಾ ವಿಧಾನಸಭೆ. ನಮ್ಮ ಆಸ್ಪತ್ರೆಯ ಶವಾಗಾರ ನೋಡಿ, ಆ ಒಂದು ತಾಲೂಕು ಕಚೇರಿ ಮುಂಭಾಗದ ರಸ್ತೆ ನೋಡಿ, ಏನ್ರಿ ಮಾತನಾಡ್ತೀರಿ? ಯಾವ ನೈತಿಕತೆ ಇದೆ ನಿಮಗೆ? ನಿಮ್ಮ ಕುಮ್ಮಕ್ಕಿನಿಂದಲೇ ಈ ಒಂದು ಭ್ರಷ್ಟಾಚಾರ ಹಗರಣ ಆಗಿದೆ. ನಿಮಗೆ ವಿಶೇಷವಾದ ತನಿಖಾ ತಂಡವನ್ನ ನಿಯೋಜಿಸಬೇಕಿದ್ದಕ್ಕೆ. ನೀವಂತೂ ಸಿ ಬಿ I ಮೇಲೆ ಬಹಳ ಆಪಾದನೆ ಮಾಡ್ತಾ ಇದ್ದೀರಿ, ಇಡಿ ಮೇಲೆ ಬಹಳ ಆಪಾದನೆ ಮಾಡ್ತಾ ಇದ್ದೀರಿ. ಸ್ವಾಮಿ, ನಿಮ್ಮದೇ ಸಿ ಓ ಡಿ ತನಿಖೆ ಮಾಡಿಸಿ, ಒಂದು ವಿಶೇಷ ತನಿಖಾ ತಂಡವನ್ನ ನಿಯೋಜಿಸಿ ಸಿ ಓ ಡಿ ತನಿಖೆ ಮಾಡಿ, ಸಿ ಓ ಡಿ ತನಿಖೆ ಮಾಡಿ ಏನು ಕಳೆದ ಎಂಟು ವರ್ಷಗಳಿಂದ ಕಳೆದ ಎಂಟು ವರ್ಷಗಳಿಂದ ಏನು ಹಳೆಯ ಕಡತಗಳಿದೆ ಅದನ್ನು ಪರಿಶೀಲನೆ ಮಾಡಿ.
ಯಾವ ಪುರಸಭಾ ಸದಸ್ಯರಾಗ್ಲಿ, ಯಾವ ಅಧಿಕಾರಿಗಳಾಗ್ಲಿ, ಯಾವುದೇ ಮುಲಾಜಿಲ್ಲದೆ ಕ್ರಮ ತಗೋಬೇಕು ನೀವು.
ಖ್ಯಾತ ವೈದ್ಯ ಡಾಕ್ಟರ್ ರೇವಣ್ಣ ಮಾತನಾಡಿ, ಸರ್ಕಾರಕ್ಕೆ ತೆರಿಗೆ ಹಣ ವಂಚಿಸಿರುವ ಪುರಸಭೆ ಸದಸ್ಯರಾದ ಟಿಎನ್ ನಂಜುಂಡಸ್ವಾಮಿಯವರ ನಡೆಯನ್ನು ನಮ್ಮ ಪಕ್ಷ ತೀವ್ರವಾಗಿ ಖಂಡಿಸುತ್ತದೆ. ನಮಗೆ ಜನರು ಅಧಿಕಾರ ನೀಡಿರುವುದು ಜನರಿಗೆ ಒಳಿತನ್ನು ಮಾಡಲು, ಅದು ಬಿಟ್ಟು ಜನರ ತೆರಿಗೆ ಹಣವನ್ನೇ ಲಪಟಾಯಿಸುವುದು ಅವರಿಗೆ ದ್ರೋಹ ಬಗೆದಂತೆ. ಹಾಗಾಗಿ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು.
ಅದನ್ನು ಖಂಡಿಸಿ ಇವತ್ತು ನಾವಾದರೂ ಏನು ನಮ್ಮ ಹಿರಿಯರು ಶ್ರೀಯುತ ರಮೇಶ್ ಸರ್ ಅವರು ಹೇಳಿದಾಗೆ ನಮ್ಮ ಕ್ಷೇತ್ರ ಶಾಸಕರು ಸಚಿವರಾಗಿರ್ತಕ್ಕಂಥ ಹಿರಿಯರು ಆದಂಥ ಶ್ರೀಯುತ ಮಾದಪ್ಪನವರು ಇಂಥದನ್ನೆಲ್ಲ ನೋಡಬೇಕು. ಪ್ರಾಮಾಣಿಕವಾಗಿ ಆಡಳಿತ ನಡೆಸ್ತೀವಿ ಅಂತ ಹೇಳ್ತಕ್ಕಂಥ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ಕೂಡ ಇದಕ್ಕೆಲ್ಲ ಗಮನ ಹರಿಸಿ ನರಸೀಪುರದ ಬಗ್ಗೆ ಹೆಚ್ಚಿನ ಒತ್ತು ಕೊಟ್ಟು ಇಂಥ ಪ್ರಕರಣಗಳು ಮುಂದೆ ಆಗಬಾರ್ದು, ಆಗಿರ್ತಕ್ಕಂಥದ್ದಕ್ಕೆ ಸೂಕ್ತ ಕಾನೂನು ಕ್ರಮ ತಗೋಬೇಕು. ಈಗ ನಾವು ಪ್ರತಿ ವರ್ಷವೂ ಕೂಡ ನೋಡ್ತೀವಿ, ನರಸೀಪುರದಲ್ಲಿ ಪ್ರತಿ ವರ್ಷ ಪುರಸಭೆಯಲ್ಲಿ ಎಂಟರಿಂದ ಹತ್ತು ಕೋಟಿ ಬಜೆಟ್ ಮಂಡನೆ ಮಾಡ್ತಾರೆ. ಜನರು ತೆರಿಗೆ ಕಟ್ತಾರೆ. ನಮಗೆ ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು ಜನರಿಗೆ ಒಳ್ಳೇದು ಮಾಡಲಿಕ್ಕೆ ಹೊರತು ನಮ್ಮ ಸ್ವಂತಕ್ಕೆ ಮಾಡ್ಕೊಳ್ಳೋದಂಥದ್ದಲ್ಲ. ಇವತ್ತು ನಾನು ಕೂಡ ಇಲ್ಲಿ ಹುಟ್ಟಿ ಬೆಳೆದು ನೋಡ್ತಾ ಇದ್ದೀನಿ ಮೂವತ್ತು ವರ್ಷದಿಂದ ರಸ್ತೆಗಳು ಎಷ್ಟು ಹದಗೆಟ್ಟಿದೆ ಅಂತಂದ್ರೆ ಜನರು ತಿರುಗಾಡ್ಲಿಕ್ಕೆ ಆಗಲ್ಲ. ಪುರಸಭೆ ನಮ್ಮ ನಗರದ ವ್ಯಾಪ್ತಿ ಒಳಗಡೆ, ಪಟ್ಟಣದ ವ್ಯಾಪ್ತಿ ಒಳಗಡೆ ಇಂಥವೆಲ್ಲ ಗಮನ ಹರಿಸ್ಬೇಕು. ಜನರು ಬಹಳ ಆಸೆಯಿಂದ ನಮಗೇನೋ ಮಾಡ್ತಾರೆ ಅಂತ ಒಂದು ಆಸಕ್ತಿಯಿಂದ ಅವರೆಲ್ಲ ಆರಿಸಿ ಕಳ್ಸಿರ್ತಾರೆ. ಅದು ಅಲ್ಲ, ನಮ್ಮ ಜನರಿಗೆ ದ್ರೋಹ ಬಗ್ದಂಗೆ ಆಗುತ್ತೆ. ಇದನ್ನು ಮಾಡಬಾರ್ದು. ಅವರು ಮಾಡಿರ್ತಕ್ಕಂಥ ಕೆಲಸ ಖಂಡನೀಯ. ಹಾಗಾಗಿ.
ಪುರಸಭೆ ಸದಸ್ಯ ಕಿರಣ್ ಮಾತನಾಡಿ, ಪುರಸಭೆ ಸದಸ್ಯ ಟಿಎನ್ ನಂಜುಂಡಸ್ವಾಮಿ ಸರ್ಕಾರಕ್ಕೆ ಜನರ ತೆರಿಗೆ ಹಣ ವಂಚಿಸಿರುವ ಹಿನ್ನೆಲೆಯಲ್ಲಿ ಕಳೆದ ಎಂಟು ವರ್ಷಗಳಿಂದ ಆತ ಮಾಡಿಸಿರುವ ಖಾತೆಗಳ ಮೇಲೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು.
ಸ್ವಂತವಾಗಿ ಒಂದೊಂದು ಖಾತೆಗಳನ್ನ ಇವನೇ ಎತ್ತಿಕೊಂಡು ಪುನಃ ಅವ್ರನ್ನ ಫೋನ್ ಮಾಡಿ ಖಾತೆಗಳು ನಾನೇ ಮಾಡಿಸ್ತೀನಿ ಅಂತ ಹೇಳಿ ಪ್ರತಿಯೊಬ್ಬರು ಸದಸ್ಯರು ಯಾರು ಕೊಟ್ಟಿರ್ತಾರೆ ಖಾತೆ ಅರ್ಜಿಗಳವ್ರನ್ನ ಅವರಿಗೆ ಸಂಪರ್ಕ ಫೋನ್ ಮಾಡಿ ನಾನೇ ಖಾತೆಗಳು ಮಾಡಿಸ್ತೀನಿ ಅಂತ ದುಡ್ಡನ್ನ ಈಸ್ಕೊಂಡು ಮಾಡ್ತಾ ಇದ್ದಾನೆ. ಯಾವಾಗಿನೂ ಯಾವುದೇ ಖಾತೆಗಳನ್ನು ಆಲ್ರೆಡಿ ಈಗ ಅವ್ನು ಖಾತೆಗಳನ್ನ ಮಾಡಿದಾನಲ್ಲ, ಬ್ಯಾಂಕ್ ಸೀಲ್ಗಳು ಹೊಡ್ತಿದ್ದಾನಲ್ಲ, ಆ ಸೀಲ್ಗಳು ಆಲ್ರೆಡಿ ಖಾತೆಗಳನ್ನ ಎತ್ಕೊಂಡು ಆಲ್ರೆಡಿ ಮನೆಗಳು ಹೊರಟಾಗಿದ್ದಾನೆ. ಒಂದು ಒಂದೊಂದು ಎತ್ಕೊಂಡು ಎತ್ಕೊಂಡು ಆಲ್ರೆಡಿ ಸಾಕ್ಸ್ಬಿಟ್ಟಿದ್ದಾನೆ. ಈಗ ಪ್ರತಿಯೊಂದು ನಮ್ಮ ಡಿ ಸಾಹೇಬ್ರು ಹೇಳೋದು ಒಂದೇ ಒಂದು, ಪ್ರತಿಯೊಂದು ಎಂಟು ವರ್ಷದಿಂದ ಏನಾಗಿದೆ ಎಲ್ಲ ತನಿಖೆ ಆಗಬೇಕು. ಅವ್ನು ಏನು ಖಾತೆಗಳು ಮಾಡಿಸಿದ್ದಾನೆ ಪ್ರತಿಯೊಂದು ತನಿಖೆ ಆಗಬೇಕು ಅಂತ ನಾನು ಕೇಳ್ಕೊಂಡು ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸಿ ರಮೇಶ್, ಮಂಡಲ ಅಧ್ಯಕ್ಷರಾದ ಸತ್ಯರಾಜ್, ಮಾಜಿ ಅಧ್ಯಕ್ಷ ಲೋಕೇಶ್ ನಾಯಕ್, ಚೌಹಳ್ಳಿ ಸಿದ್ದರಾಜು, ನಂಜುಂಡಸ್ವಾಮಿ, ಲೋಕೇಶ್, ರಾಜಶೇಖರ್ ಇದ್ದರು.